ಇಂದು ಶ್ರೀರಾಮ ನವಮಿ ಅಂಗವಾಗಿ ನಗರದ ಮೋತಿ ವೃತ್ತದಲ್ಲಿರುವ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. Ballari ನಗರದ ಮೋತಿ ವೃತ್ತದಲ್ಲಿರುವ ಶ್ರೀರಾಮ ದೇವಸ್ಥಾನ ಸೇರಿದಂತೆ ವಿವಿಧ ರಾಮನ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಯಿತು. ಅಂತೆಯೇ ಮೋತಿ ವೃತ್ತದಲ್ಲಿರುವ ಶ್ರೀರಾಮ ದೇವಸ್ಥಾನದಲ್ಲಿ ಶ್ರೀ ಸೀತಾರಾಮನಿಗೆ ವಿಶೇಷ ಅಲಂಕಾರಗಳು, ವಿವಿಧ ಪೂಜಾ ಕಾರ್ಯಕ್ರಮಗಳು ಸೇರಿದಂತೆ ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಅಲ್ಲದೆ ರಾಮ ಹಾಗೂ ಸೀತೆಯ ಮೂರ್ತಿಗಳಿಗೆ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ಇನ್ನಿತರೆ ಅಭಿಷೇಕಗಳನ್ನು ಮಾಡಲಾಯಿತು. ಇದೇ ವೇಳೆ ದೇವಸ್ಥಾನದ ಕಮಿಟಿ ಸದಸ್ಯರು ಮಾತನಾಡಿದ್ದು ಹೀಗೆ.
ಆ ಥರ ಅವತ್ತಿಂದ ಇವತ್ತುವರೆಗೆ ಇವತ್ತು ನವಮಿ, ಶ್ರೀರಾಮ ನವಮಿ ಭಾರಿ ವಿಶೇಷ ದಿವಸ ಇದು. ಆ ಕಾರಣ ನಮ್ಮ ಸಮಾಜದ ಸೂರ್ಯ ಸೂರ್ಯವಂಶ ಕ್ಷತ್ರಿಯ ಹಿಂದೂ ಕಾಟಿಕ ಸಮಾಜದ ದೇವಸ್ಥಾನದಲ್ಲಿ ಇನ್ನೂರ ಐವತ್ತು ವರ್ಷದ ಹಳೆ ದೇವ ಕಟ್ಟಡ ದೇವಸ್ಥಾನ ಇದು. ಅಂದಿನಿಂದ ಶ್ರೀರಾಮನವಮಿ ವಜ್ರಮಣಿಯಿಂದ ಆಗ್ತಾ ಇದೆ, ಆಚರಿಸಲಾಗ್ತಾ ಇದೆ. ಇಲ್ಲಿ ಪ್ರತಿ ವರ್ಷ ಪಂಚಾಮೃತ ಅಭಿಷೇಕ, ಪ್ರೊಸೆಷನ್ ಸಂಜೆ, ಆಮೇಲೆ ಬೆಳಿಗ್ಗೆ ತಿರ್ಗಾ ಕಲ್ಯಾಣ, ತೊಟ್ಲು ಸೇವೆ, ಮತ್ತು ಮಾರನೇ ದಿವಸ ಎಲ್ಲರೂ ಸರ್ವರಿಗೂ ಅನ್ನ ಸಂತರ್ಪಣೆ ಆಗ್ತಾ ಇತ್ತು ನಿತ್ಯ. ಈ ವರ್ಷ ನಮ್ಮ ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟಿಂದ ನಮಗೆ ಒಂದೆರಡು ಮೂರು ಕಾರ್ಯಕ್ರಮ ಮಾಡಲಿಕ್ಕೂ ಆಗಿಲ್ಲ. ಆ ಕಾರಣ ಈ ವರ್ಷವೂ ವಜ್ರಮಣಿಯಿಂದ ಕ ಪಂಚಾಮೃತ ಅಭಿಷೇಕ ಅಭಿಷೇಕ ಮತ್ತು ಕಲ್ಯಾಣವನ್ನು ಆಚರಿಸಿದ್ದೀವಿ. ಆ ಥರನೇ ನಮ್ಮ ದೇವಸ್ಥಾನದ ಕಟ್ಟಡವನ್ನು ಪುನರ್
ನೂತನ ಕಟ್ಟಡ.
ಪುನರ್ ಪುನರ್ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಅಯೋಧ್ಯೆ ಮಾದರಿಯಲ್ಲಿ ಇಲ್ಲಿನೂ ಒಂದು ರಾಮ ಮಂದಿರ ಆಗ್ತಾ ಇದೆ. ಇದು ನಮ್ಮ ಭಾರತದ ಪ್ರತಿಯೊಂದು ಹಳ್ಳಿ ಹಳ್ಳಿ ಆಗಬೇಕಂತ ನಮ್ಮ ಎಲ್ಲರ ಭಾರತೀಯರ ಆಕಾಂಕ್ಷೆ ಮತ್ತು ಇಚ್ಛೆ.